ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿಯಾಗಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ, ಯಾವ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನು ಇಲ್ಲೊಂದು ಚಿಕ್ಕ ಗ್ಲಾಸಲ್ಲಿ ತೋರಿಸ್ತಾ ಇದ್ದೀನಿ. ಬೌಲ್ ಆಗ್ಬೋದು, ಗ್ಲಾಸ್ ಆಗ್ಬೋದು, ಯಾವುದಾದ್ರೂ ಒಂದು ಮೆಷರ್ಮೆಂಟ್ಗೆ ಅಂತ ತೊಗೊಳ್ಳಿ. ಅದರಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಆರ್ಗ್ಯಾನಿಕ್ ಇರೋ ಅಂಥ ಹೆಸರು ಬೇಳೆನ ತೊಗೊಂಡಿದ್ದೀನಿ. ನಾನು ಪಾಲಿಶ್ಡು ತೊಗೊಂಡಿಲ್ಲ, ಅನ್ಪಾಲಿಶ್ಡ್ ಹೆಸರು ಬೇಳೆ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದಿರುತ್ತೆ ಅದನ್ನು ತೊಗೊಳ್ಬೋದು. ನೀವೇನಾದರೂ ಪಾಲಿಶ್ ಇರೋ ಅಂಥದ್ದನ್ನು ತೊಗೊಂಡ್ರೆ ಒಂದು ಒಣ ಬಟ್ಟೆ ಮೇಲೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಒರೆಸ್ಬಿಟ್ಟು ತೊಗೊಳ್ಳಿ. ಅದರಲ್ಲಿ ಪುಡಿ ಎಲ್ಲ ಇರುತ್ತೆ ಅಲ್ವಾ, ಪೌಡರ್ ಹಾಕಿರ್ತಾರೆ, ಸೊ ಅದೆಲ್ಲ ನೀಟಾಗಿ ಕ್ಲೀನ್ ಆಗತ್ತೆ. ಅದನ್ನು ಹಾಕ್ಕೊಂಡು ಇದನ್ನು ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಚೆನ್ನಾಗಿ ಹುರ್ಕೋಬೇಕು. ಕಲರ್ ಕೂಡ ಚೇಂಜ್ ಆಗಬೇಕು, ನಮಗೆ ಫ್ರಾಗ್ರೆನ್ಸ್ ಬರೋದಕ್ಕೆ ಶುರುವಾಗಬೇಕು. ಅಲ್ಲಿ ತನಕನೂ ಕೂಡ ಕೈ ಬಿಡ್ದಲೇ ಇರೋ ಥರ ಈ ರೀತಿಯಾಗಿ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಎಣ್ಣೆ ತುಪ್ಪ ಏನೂ ಹಾಕೋದು ಬೇಡ, ಉರಿಬೇಕಾದ್ರೆ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಾ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ನಾವು ಲೋ ಫ್ಲೇಮ್ನಲ್ಲಿ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ನೀವು ಲೋ ಫ್ಲೇಮ್ನಲ್ಲಿನೇ ಮಾಡಿ. ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಬೇಗ ಕಪ್ಪಾಗ್ಬಿಡುತ್ತೆ ಮತ್ತು ಟೇಸ್ಟು ಕೂಡ ಚೇಂಜ್ ಆಗುತ್ತೆ. ಈಗ ಆಲ್ಮೋಸ್ಟ್ ಆಗಿದೆ. ಇದು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಒಂದು ತಟ್ಟೆಗೆ ಹಾಕಿ ಬಿಡ್ತಾ ಇದ್ದೀನಿ, ಯಾಕಂದರೆ ಬಾಣಲಿ ಕೂಡ ಬಿಸಿ ಇರುತ್ತೆ. ಸೊ ಅದಕ್ಕೇ ಒಂದು ತಟ್ಟೆಗೆ ಹಾಕ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಒಂದು ಪ್ಲೇಟಿಗೆ ಹಾಕಿ ಬಿಡೋದ್ರಿಂದ ಬೇಗ ತಣ್ಣಗಾಗತ್ತೆ. ಪ್ಲೇಟು ಕೂಡ ತಣ್ಣಗಿರೋದ್ರಿಂದ ಬೇಗ ಆಗತ್ತೆ. ಇದು ವಿತಿನ್ ಒಂದು 5 to 6 minute ಒಳಗಡೆ ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು. ಹಬ್ಬಗಳಾಗ್ಬೋದು, ಸ್ನ್ಯಾಕ್ಸ್ಗಾಗ್ಬೋದು, ತುಂಬ ಚೆನ್ನಾಗಿರತ್ತೆ. ನಾನಿಲ್ಲಿ ಒಂದು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಆದಷ್ಟು ಫೈನ್ ಪೌಡರ್ ಆಗೋ ತನಕನೂ ಇದನ್ನು ಮಿಕ್ಸಿ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ. ಇದು ಪೂರ್ತಿಯಾಗಿ ಫೈನ್ ಪೌಡರ್ ಅಂತೂ ಆಗೋದಿಲ್ಲ, ಮ್ಯಾಕ್ಸಿಮಮ್ ಟ್ರೈ ಮಾಡಿ ಫೈನ್ ಪೌಡರ್ ಆಗೋ ತನಕ. ನೋಡಿ, ಈ ರೀತಿಯಾಗಿ ನಾನು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ನೋಡಿ, ಇಷ್ಟ ಆದರೆ ತುಂಬ ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ ಅಂತ. ಇದಕ್ಕೆ ಸೇಮ್ ಕಪ್ಪು ಮೆಷರ್ಮೆಂಟಲ್ಲಿ ನಾನು 3/4 ಕಪ್ಪಷ್ಟು ಇದು ಕೂಡ ಆರ್ಗ್ಯಾನಿಕ್ ಬೆಲ್ಲ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದು ಇರುತ್ತೆ ಅದನ್ನು ಹಾಕ್ಬೋದು. ನಾನು ಹೆಸರುಬೇಳೆ ಏನು ಇಲ್ಲಿ ಪೌಡರ್ ಮಾಡ್ಕೊಂಡಿದ್ದೆ ಅಲ್ವಾ, ಅದ್ರ ಜೊತೆನೇ ಇದನ್ನು ಹಾಕ್ಕೊಂಡು ಒಂದೆರಡು ರೌಂಡು ತಿರುಗಿಸ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬ್ಲೆಂಡ್ ಆಗತ್ತೆ ಆ ಹಿಟ್ಟು ಜೊತೆ ಅಂತ ಹೇಳಿಬಿಟ್ಟು. ನೋಡಿ, ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಇವಾಗ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಹೆಸರುಬೇಳೆ ಉಂಡೆ ನೀವು ಕೇಳಿರಲ್ಲ ಅಂತ ಅಂದ್ಕೊತೀನಿ. ಹೆಸರುಬೇಳೆ ತಮಟ ಅಂತ ಕೂಡ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಒಂದು ಕಪ್ಪಷ್ಟು ಒಣ ಕೊಬ್ಬರಿ ತುರಿಯನ್ನು ಕೂಡ ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೆಲ್ಲ, ಹೆಸರುಬೇಳೆ ಹಿಟ್ಟು ಮತ್ತು ನಾವೇನು ಹಾಕ್ಕೊಂಡಿದ್ದೀವಲ್ವ ಒಣ ಕೊಬ್ಬರಿ, ಅಷ್ಟು ಚೆನ್ನಾಗಿ ಹೊಂದ್ಕೋಬೇಕು.
ನೋಡಿ, ಕೈನಲ್ಲೇ ಈ ರೀತಿಯಾಗಿ ಕಲಸಿ ಆದಮೇಲೆ ಇದಕ್ಕೆ ತುಪ್ಪನ ಬಿಸಿ ಮಾಡ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಮೆಲ್ಟ್ ಆಗಬೇಕಷ್ಟೇ, ಇನ್ನೇನಿಲ್ಲ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ಇದಕ್ಕೆ ಬೇರೆ ಪಾಕ ಆ ಥರ ಏನು ಮಾಡೋದಿಲ್ಲ ಸ್ನೇಹಿತರೆ, ಇನ್ಸ್ಟೆಂಟಾಗಿ ಮಾಡಿಬಿಡ್ಬೋದು. ಇನ್ಸ್ಟೆಂಟ್ ಲಾಡು ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ. ಹೆಸರುಬೇಳೆ ಲಾಡು, ಹೆಸರುಬೇಳೆ ತಮಟ, ಹೆಸರುಬೇಳೆ ಉಂಡೆ ಅಂತ ಅಂದರೂ ಕೂಡ ತಪ್ಪಾಗೋದಿಲ್ಲ. ಅಷ್ಟು ರುಚಿಯಾಗಿ, ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ. ಈ ಸಮ್ಮರಲ್ಲಿ ಈ ರೀತಿಯಾಗಿ ಹೆಸರುಬೇಳೆ ಐಟಮ್ಸನ್ನು ಮಾಡಿಕೊಡಿ. ಸಮ್ಮರ್ ಅಂತ ಅಲ್ಲ, ಹಬ್ಬಗಳಾಗ್ಬೋದು, ಸಮ್ಮರ್ ಆಗ್ಬೋದು, ಸ್ನ್ಯಾಕ್ಸಿಗೆ ಆಗ್ಬೋದು, ಮತ್ತು ಏನಾದರೂ ಸ್ವೀಟ್ಸ್ ಆಗಿ ಸೈಡ್ ಡಿಶ್ಶಿಗೆ ಆಗ್ಬೋದು, ತುಂಬಾ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಕಟ್ಟೋ ಅದಕ್ಕೆ ಬಂತು ಅಂತ ಹೇಳಿದ್ರೆ ಸೊ ಅಲ್ಲಿಗೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ. ಈ ಟೈಮ್ನಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕು ಅಥವಾ ಯಾವ ಶೇಪಲ್ಲಿ ಬೇಕು, ಆದಷ್ಟು ಲಾಡು ಅಂದರೆ ರೌಂಡ್ ಶೇಪಲ್ಲೇ ಇರುತ್ತೆ. ನಾನು ಕೂಡ ಇಲ್ಲಿ ರೌಂಡ್ ಶೇಪಲ್ಲೇ ಮಾಡಿದ್ದೀನಿ. ಸೊ ನೋಡಿಕೊಂಡು, ಸೈಜ್ ನೋಡಿಕೊಂಡು ನಾವಿಲ್ಲಿ ಉಂಡೆನ ಕಟ್ಕೊಳ್ಬೋದು. ಬನ್ನಿ ಈಗ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಚಿಕ್ಕ ಗ್ಲಾಸಲ್ಲಿ ಹೆಸರುಬೇಳೆನ ತೊಗೊಂಡಿರೋದು. ನನಗೆ ಸುಮಾರು ಇಲ್ಲಿ ಒಂದು 8ರಿಂದ 9 ಉಂಡೆಗಳು ರೆಡಿ ಆಗುತ್ತೆ ಸ್ನೇಹಿತರೆ. ಇಷ್ಟು ಕ್ವಾಂಟಿಟಿಗೆ ನಾವು ಹಾಕಿರೋದೇ ಕಡಿಮೆ ಕ್ವಾಂಟಿಟಿ. ಈವನ್ ಬಿಗಿನರ್ಸ್ ಇದ್ದರೂ ಕೂಡ ತುಂಬ ಚೆನ್ನಾಗಿ ಈ ಒಂದು ರೆಸಿಪಿಯನ್ನು ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಇರೋರೇ ಮಾಡಬೇಕಂತ ಏನೂ ಇಲ್ಲ, ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಈಸಿಯಾಗಿ ಈ ರೆಸಿಪಿ ಬಂದ್ಬಿಡುತ್ತೆ. ಸೊ ಇದೇ ರೀತಿಯಾಗಿ ಎಲ್ಲ ಹಿಟ್ಟನ್ನು ಕೂಡ ಈ ಥರ ಉಂಡೆ ಶೇಪಲ್ಲಿ ಮಾಡ್ಕೊಂಬಿಡೋಣ. ನೋಡಿ, ಕಟ್ಟೋದು ಕೂಡ ಸುಲಭ, ಮಾಡೋದು ಕೂಡ ಸುಲಭ. ವಿತಿನ್ 5 to 6 minute ಒಳಗಡೆ ಈ ಒಂದು ರೆಸಿಪಿ ರೆಡಿ ಆಗುತ್ತೆ ಅಂದರೆ ಯಾಕೆ ಟ್ರೈ ಮಾಡಬಾರ್ದು ಅಲ್ವಾ? ಇನ್ಸ್ಟೆಂಟಾಗಿ ಮಾಡಿಬಿಡ್ಬೋದು. ಈವನ್ ಟೀ ಟೈಮ್ ಸ್ನ್ಯಾಕ್ಸಿಗೂ ಕೂಡ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಸ್ವೀಟ್ ಅಂದರೆ ಅಷ್ಟು ಸ್ವೀಟು ಕೂಡ ಇರೋದಿಲ್ಲ, ನಾವು ಮೀಡಿಯಮಲ್ಲಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ತುಂಬ ಹೆಲ್ದಿ ಆಗಿರುವಂಥ, ಟೇಸ್ಟಿ ಆಗಿರುವಂಥ ರೆಸಿಪಿ. ಒಂದು ತಿಂದರೆ ಇನ್ನೊಂದು ಬೇಕು ಅನಿಸುತ್ತೆ, ಸಮಾಧಾನನೇ ಆಗೋದಿಲ್ಲ. ಇನ್ನೊಂದು ತಿಂದರೆ ಮತ್ತೊಂದು ಬೇಕು ಅನಿಸುತ್ತೆ, ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ ಈ ಒಂದು ರೆಸಿಪಿ. ಹೆಸರುಬೇಳೆ ಲಾಡು, ಹೆಸರುಬೇಳೆ ತಮಟ, ಹೆಸರುಬೇಳೆ ಉಂಡೆ, ಯಾವ್ದು ಬೇಕಾದ್ರೂ ನೀವು ಹೆಸರಿಡಿ, ಪ್ರಾಬ್ಲಮ್ ಇಲ್ಲ. ಬಟ್ ಟೇಸ್ಟ್ ಮಾತ್ರ ಏನು ಚೇಂಜ್ ಆಗಲ್ಲ. ಹೆಸರು ಚೇಂಜ್ ಆಯಿತು ಅಂದರೆ ಸ್ವೀಟ್ ಏನೂ ಚೇಂಜ್ ಆಗೋದಿಲ್ಲ ಟೇಸ್ಟು. ಸೊ ಸೂಪರ್ ಡೂಪರ್ ಆಗಿರುವಂಥ ರೆಸಿಪಿ ನೀವೆಲ್ಲರೂ ಕೂಡ ಮಾಡಿಕೊಂಡು ತಿಂದು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.